ಎಡಪಾಲ ಸಮೀಪದ ಕಿಕ್ಕರೆ ಗ್ರಾಮದ ಜುಮಾ ಮಸೀದಿಯಲ್ಲಿ ಎಸ್ಎಸ್ಎಫ್ ಎಸ್ವೈಎಸ್ ಹಾಗೂ ಕೆಎಂಜೆ ಸಂಯುಕ್ತಾಶ್ರಯದಲ್ಲಿ ವಾರ್ಷಿಕ ಮಹಲರತುಲ್ ಬದ್ರಿಯಾ ಹಾಗೂ ಎಸ್ಎಸ್ಎಫ್ ಕಡಂಗ ಸೆಕ್ಟರ್ನ ಅಲ್ದತ್ ಕಿರ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು ಕೊಡಗು ಜಿಲ್ಲಾ ನಾಯಿಬ್ ಖಾಜಿಯಾಗಿದ್ದ ಮಹುರಂ ಮಹಮ್ಮದ್ ಮುಸ್ಲಿಯಾರ್ ಖಬ ಜಿಯಾರತ್ ಹಾಗೂ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಿ ಮರ್ಕಜ್ ಮೊದರಿ ಶಿಯಾಬುದ್ದೀನ್ ನೂರಾನಿ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು ಪ್ರಖ್ಯಾತ ಯುವವಾಗ್ನೆ ಎಸ್ಎಸ್ಎಫ್ ಕೇರಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನಸಮಾನಿ ಪುಷ್ಪಗಿರಿ ಮುಖ್ಯ ಭಾಷಣ ನಡೆಸಿ ಇಂದಿನ ಯುವ ಸಮೂಹ ಫೇಸ್ಬುಕ್ ವಾಟ್ಸ್ಆಪ್ ಇನ್ಸ್ಟಾಗ್ರಾಂ ಎಂಬ ಸಾಮಾಜಿಕ ಜಾಲತಾಣಕ್ಕೆ ಬಲಿಯಾಗಿದ್ದು ಯುವಕ ಯುವತಿಯರು ಇಸ್ಲಾಂನ ಆದರ್ಶಕ್ಕೆ ಧಕ್ಕೆಯಾಗುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ ಇದನ್ನು ನಿಯಂತ್ರಿಸಲು ಎಸ್ಎಸ್ಎಫ್ ಕಠಿಣ ಕ್ರಮ ವಹಿಸುತ್ತಿದ್ದು ಯುವ ಸಮೂಹ ಜಾಲತಾಣಕ್ಕೆ ಬಲಿಯಾಗದೆ ಒಳ್ಳೆಯ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಬೇಕೆಂದು ಕರೆ ನೀಡಿದರು

നമ്മുടെ ജമാഅത്ത് പ്രസിഡന്റ് ഈ എല്ലാ പരിപാടിയിലേക്കും മുൻനിരയിൽ നിന്നുകൊണ്ട് നമുക്ക് എല്ലാ ഒത്താശയവും നൽകിയുടെ ചെയർമാനായ ഹംസു എടപ്പല കൺവീനർമാരായ നാട്ടിലെ എസ് വൈ എസ് പ്രസിഡന്റ് സൂഫി കെ യു അതുപോലെ തന്നെ വയസ്സിൽ അപകടത്തിൽ മരണപ്പെട്ടു നാല് കൊല്ലമാണ് ഭൂമിയിൽ ജീവിച്ചു ഈ നാല് കൊല്ലം കൊണ്ട് ചെയ്തു തീർത്ത കാര്യങ്ങൾ ഒന്ന് മൂന്ന് കോടി മൂന്ന് കോടി നാല്പത്തെട്ട് ലക്ഷത്തി ഇരുന്നൂറ്റി മുപ്പത്തി ആറ് വീഡിയോസ് യൂട്യൂബ് റീൽസ് വഴി കണ്ടു വേറെന്താ നമ്മൾ വായിക്കുക അല്ല വേറെന്താ നമുക്ക് വായിക്കാനുണ്ടാവും നമ്മളെന്നെ നെറ്റ് ഹിസ്റ്ററി ക്ലിയർ ആക്കാതെ നമ്മളുടെ യൂട്യൂബ് ഹിസ്റ്ററിയോ ಇದೇ ಸಂದರ್ಭ ಹದಿಮೂರನೇ ತಾರೀಕಿನಂದು ಚಾಮಿಯಾಲದಲ್ಲಿ ನಡೆಯಲಿರುವ ಎಸ್ಎಸ್ಎಫ್ ಕಡಂಗ ಸೆಕ್ಟರ್ನ ಸಾಹಿತ್ಯೋತ್ಸವದ ಪೋಸ್ಟರ್ ಅನ್ನು ಅನಸಮಾನಿ ಪುಷ್ಪಗಿರಿ ಬಿಡುಗಡೆಗೊಳಿಸಿದರು ಕಾರ್ಯಕ್ರಮದಲ್ಲಿ ಕಡಂಗ ಸೆಕ್ಟರ್ಗೆ ಒಳಪಟ್ಟ ಕಡಂಗ ಎಡಪಾಲ ಕಿಕ್ಕರೆ ಚಾಮಿಯಾಲ ಹಾಗೂ ದೇವಣಗೆರೆಯ ಕಾರ್ಯಕರ್ತರು ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು ಈ ಸಂದರ್ಭ ಸಮಾಜದ ಹಲವು ಮುಖಂಡರು ಭಾಗವಹಿಸಿದ್ದರು എന്താണ് നമ്മൾ കിട്ടിയ കാലം നല്ല അതുകൊണ്ടേ ഈ ആയതന്നെട്ടുള്ള വേദം കേട്ടിട്ടില്ലേ കൂടെ